ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಸಭಾಪರ್ವದಲ್ಲಿ ಧರ್ಮರಾಜನು ತನ್ನ ತಮ್ಮಂದಿರನ್ನು ದ್ರೌಪದಿಯನ್ನು ದ್ಯೂತಕ್ಕೆ ಪಣವನ್ನಾಗಿ ಒಡ್ಡಿ ಅವರನ್ನು ಸೋತುದು ಎಂಬ 88ನೆಯ ಅಧ್ಯಾಯಕ್ಕೆ ಸ್ವಾಗತ. ಶಕುನಿಯು ಯುಧಿಷ್ಠಿರನನ್ನು ಕುರಿತು, ಓ ಧರ್ಮರಾಜ, ನಿಮಗಿದ್ದ ಧನವೆಲ್ಲವನ್ನು ಸೋತುದಾಯಿತಷ್ಟೇ, ಇನ್ನೂ ದ್ಯೂತಕ್ಕೆ ಒಡ್ಡದಿರುವ ಧನವೇನಾದರೂ ನಿನ್ನಲ್ಲಿ ಇರುವುದೇ ಎಂದು ಕೇಳಿದನು. ಅದಕ್ಕೆ ಆ ಧರ್ಮರಾಜನು, ಎಲೈ ಶಕುನಿಯೇ, ನನ್ನ ಧನವನ್ನು ಲೆಕ್ಕಿಸುವುದು ನಿನಗೆ ಸಾಧ್ಯವಿಲ್ಲ. ನನ್ನ ಧನದ ವಿಚಾರವು ನನಗೆ ಗೊತ್ತು, ನಿನಗೆ ಆ ಪ್ರಶ್ನೆ ಏಕೆ? ಅಯುತ ಅಂದರೆ 10,000, ಅಯುತ 10 ಲಕ್ಷ, ಶಂಖ ಅಂದರೆ 10,000 ಕೋಟಿ, ಪದ್ಮ ಅಂದರೆ 100 ಕೋಟಿ, ಅರ್ಬುದ ಎಂದರೆ 10 ಕೋಟಿ, ಖರ್ವ ಎಂದರೆ ಸಹಸ್ರ ಕೋಟಿ, ಶಂಖ ಎಂದರೆ ಲಕ್ಷ ಕೋಟಿ, ನಿಖರ್ವ ಎಂದರೆ 10,000 ಕೋಟಿ, ಮಹಾಪದ್ಮ ಎಂದರೆ 100 ಲಕ್ಷ ಕೋಟಿ, ಮಧ್ಯ ಅಂದರೆ 14 ಲಕ್ಷ ಕೋಟಿ, ಪರಾರ್ಥ ಅಂದರೆ ಲಕ್ಷ ಲಕ್ಷ ಕೋಟಿ ಮುಂತಾದ ಹಲವು ಕೋಟಿಗಳನ್ನು ಅದಕ್ಕೂ ಹೆಚ್ಚು ಧನವನ್ನು ಪಣವನ್ನಾಗಿ ಒಡ್ಡುವೆನು. ರಾಜ, ಇದು ನನ್ನ ಧನವು, ಇದನ್ನೊಡ್ಡಿರುವೆನು ಎಂದನು. ಶಕುನಿಯು ಅದನ್ನೆಲ್ಲ ಕಪಟದಿಂದ ಗೆದ್ದು ಅದನ್ನು ಜಯಿಸಿದುದಾಯಿತು ಎಂದನು. ಯುಧಿಷ್ಠಿರನು, ಶಕುನಿ, ಗೋವುಗಳಿಂದ ತುಂಬಿರುವ ಗೋಶಾಲೆಗಳು, ಅಶ್ವ ಸಮೂಹಗಳು, ಅಸಂಖ್ಯಾತಗಳಾದ ಮೇಕೆಗಳು, ಕುರಿಗಳು ಅತ್ತಲಾಗಿ ಸಿಂಧು ನದಿಗೆ ಪೂರ್ವದಲ್ಲಿರುವ ಪರ್ಣಾಶ ಎಂಬ ನದಿಯ ತೀರದಲ್ಲಿವೆ. ಅವೆಲ್ಲವೂ ನನ್ನ ಧನವು, ಅದನ್ನೊಡ್ಡುವೆನು ಎಂದನು. ಮೋಸದಿಂದ ಶಕುನಿಯು ಅದನ್ನು ಜಯಿಸಿದುದಾಯಿತು ಎಂದನು. ಆಗ ಧರ್ಮರಾಜನು, ಶಕುನಿ, ನನ್ನ ನಗರದಲ್ಲಿಯೂ ದೇಶದಲ್ಲಿಯೂ ಇತರ ಭೂಭಾಗಗಳಲ್ಲಿಯೂ ಇರುವ ಬ್ರಾಹ್ಮಣೇತರರ ಧನಗಳು, ಬ್ರಾಹ್ಮಣರಲ್ಲದ ಮನುಷ್ಯರು ನನ್ನಲ್ಲಿ ಉಳಿದಿರುವ ಧನವು, ಅದನ್ನೊಡ್ಡಿ ಆಡುವೆನು ಎಂದನು. ಶಕುನಿಯು ಮೊದಲಿನಂತೆಯೇ ಮೋಸದಿಂದ ಅದನ್ನು ಜಯಿಸಿ ಆಯಿತು, ಮತ್ತೇನಿದೆ ಎಂದನು. ಅದಕ್ಕೆ ಆ ಧರ್ಮರಾಜನು, ಈ ರಾಜಕುಮಾರರ ಕಿವಿಗಳಲ್ಲಿ ಬೆಳಗುತ್ತಿರುವ ಕುಂಡಲಗಳು ಮೊದಲಾದ ರಾಜಾಭರಣಗಳೆಲ್ಲವೂ ನನ್ನ ಧನವೇ, ಇವುಗಳನ್ನು ಪಣವಾಗೊಡ್ಡಿ ಆಡುವೆನು ಎಂದನು. ಶಕುನಿಯು ಮೋಸದಿಂದ ಅದನ್ನು ಜಯಿಸಿದುದಾಯಿತು ಎಂದನು. ಧರ್ಮರಾಜನು ಶ್ಯಾಮಲ ವರ್ಣದಿಂದ ಕೂಡಿ ಕೆಂಪಾದ ಕಣ್ಣುಗಳನ್ನು, ಸಿಂಹದಂತೆ ಗಾಂಭೀರ್ಯವನ್ನು, ದೀರ್ಘವಾದ ಬಾಹುಗಳನ್ನು ಉಳ್ಳ ಎಳೆ ವಯಸ್ಸಿನ ನಕುಲನನ್ನು ಈಗ ಒಡ್ಡುವೆನು. ಶಕುನಿ, ಇವನು ನನ್ನ ಧನವೇ ಎಂದನು. ಆಗ ಶಕುನಿಯು, ರಾಜ ಯುಧಿಷ್ಠಿರ, ನಿನಗೆ ಪ್ರೀತಿಪಾತ್ರನು ರಾಜಕುಮಾರನು ಆದ ನಕುಲನು ಇನ್ನು ನಮ್ಮವನೇ ಎಂದು ದಾಳವನ್ನಾಡಿ ಅವನನ್ನು ಜಯಿಸಿದುದಾಯಿತು. ಮತ್ತೆ ಯಾರನ್ನು ಒಡ್ಡುವೆ ಎಂದು ಕೇಳಿದನು. ಆಗ ಧರ್ಮರಾಜನು, ಈ ಸಹದೇವನು ಧರ್ಮವನ್ನು ಉಪದೇಶಿಸತಕ್ಕವನು, ಈತನು ಲೋಕದಲ್ಲಿ ಪಂಡಿತನೆಂದು ಪ್ರಖ್ಯಾತನಾದವನು. ನನ್ನ ವಿಶ್ವಾಸಕ್ಕೆ ಪಾತ್ರನಾದ ಈ ರಾಜಕುಮಾರನನ್ನು ಪಣವಾಗಿ ಒಡ್ಡಬಾರದಾದರೂ ಅಹಿತನಾದವನನ್ನು ಹೇಗೋ ಹಾಗೆ ಇವನನ್ನು ಒಡ್ಡಿ ಆಡುವೆನು ಎಂದನು. ಜಯದಲ್ಲಿ ನಂಬಿಕೆಯುಳ್ಳ ಶಕುನಿಯು ತಂತ್ರವನ್ನು ಹಿಡಿದು ಅವನನ್ನು ಜಯಿಸಿ, ರಾಜ, ಮಾದ್ರಿಪುತ್ರರೇನೋ ನಿನಗೆ ವಶರಾದವರು, ಇವರನ್ನು ನಾನು ಗೆದ್ದೆನು, ಭೀಮಾರ್ಜುನರು ನಿನಗಿಂತಲೂ ಮೇಲಾದವರೆಂದು ನಾನೆಣಿಸುವೆನು ಎಂದನು. ಆ ಮಾತನ್ನು ಕೇಳಿ ಯುಧಿಷ್ಠಿರನು, ಎಲಾ ಮೂಢನೇ, ನಿನಗೆ ನಮ್ಮ ನೀತಿಯು ತಿಳಿಯದು. ನೀನು ಯಾವಾಗಲೂ ಅಧರ್ಮವನ್ನು ಆಚರಿಸತಕ್ಕವನು. ನೀನು ಏಕ ಹೃದಯರಾದ ನಮ್ಮಲ್ಲಿ ಭೇದ ಬುದ್ಧಿಯನ್ನು ಹುಟ್ಟಿಸಲು ಉದ್ದೇಶಿಸಿದೆಯಲ್ಲವೇ ಎಂದನು. ಆಗ ಶಕುನಿಯು, ಓ ರಾಜ, ಧನದಿಂದ ಕೊಬ್ಬಿದವನು ಹಳ್ಳದಲ್ಲಿ ಬೀಳುವನು, ಅಜಾಗರೂಕನಾಗಿ ಸ್ಥಾವರದಂತಿರುವನು. ಭರತ ಸತ್ತಮ, ನೀನು ಜ್ಯೇಷ್ಠನಾಗಿಯೂ ಶ್ರೇಷ್ಠನಾಗಿಯೂ ಇರುವೆ, ನಿನಗೆ ನಮಸ್ಕಾರವು. ಜೂಜಾಡುವವರು ದ್ಯೂತವಾಡುವಾಗ ಬಾಯಿಗೆ ಬಂದಂತೆ ಹರಟುವರು. ಸ್ವಪ್ನದಲ್ಲಿಯಾಗಲಿ ಎಚ್ಚರದಲ್ಲಿಯಾಗಲಿ ಕಾಣದ ಪ್ರಲಾಪಗಳೆಲ್ಲ ನಡೆಯುವವು ಎಂದನು. ಆಗ ಯುಧಿಷ್ಠಿರನು, ನಮ್ಮನ್ನು ಯುದ್ಧಗಳಲ್ಲಿ ಹಡಗಿನಂತೆ ದಡಕ್ಕೆ ಸೇರಿಸತಕ್ಕವನು, ಶತ್ರುಗಳನ್ನು ಜಯಿಸತಕ್ಕವನು, ಪರಾಕ್ರಮಶಾಲಿಯು ಜಗದೇಕ ವೀರನೂ ಆದ ಅರ್ಜುನನು ಪಂದ್ಯಕ್ಕೆ ಇಡಲ್ಪಡತಕ್ಕವನಲ್ಲದಿದ್ದರೂ ಅವನನ್ನೇ ಪಣವಾಗಿ ಒಡ್ಡಿ ದ್ಯೂತವನ್ನಾಡುವೆನು ಎಂದನು. ಇದನ್ನು ಕೇಳಿ ಮೋಸಬುದ್ಧಿಯುಳ್ಳ ಶಕುನಿಯು ಮೋಸವನ್ನೇ ಹಿಡಿದು, ಇದೋ ಜಯಿಸಿದೆನೆಂದು ತಿಳಿ ಎಂದು ದಾಳವನ್ನೆಸೆದು, ಧರ್ಮರಾಜ, ಪಾಂಡವರಲ್ಲಿ ಒಳ್ಳೆ ಧನುರ್ಧರನಾದ ಸವ್ಯಸಾಚಿಯನ್ನು ನಾನು ಗೆದ್ದೆನು. ಇನ್ನು ನಿನಗೆ ಪ್ರಿಯನಾದ ಭೀಮನನ್ನು ಪಂಥಕ್ಕಿಡು, ನಿನ್ನ ಆಟಕ್ಕೆ ಉಳಿದಿರುವವನು ಈಗ ಅವನೊಬ್ಬನೇ ಎಂದನು. ಅದಕ್ಕೆ ಆ ಧರ್ಮರಾಜನು, ಸೌಬಲ, ಈ ಭೀಮನೇ ನಮಗೆಲ್ಲ ನಿಯಾಮಕನು, ಯುದ್ಧದಲ್ಲಿ ನಮ್ಮನ್ನೆಲ್ಲ ನಡೆಸತಕ್ಕವನು ಇವನೇ. ಇಂದ್ರನಂತೆ ಇವನೇ ದೈತ್ಯರಿಗೆಲ್ಲ ಏಕಶತ್ರುವು. ಅಡ್ಡ ನೋಟದಿಂದಲೂ ಬಾಗಿದ ಹುಬ್ಬಿನಿಂದಲೂ ಸಿಂಹದಂತೆ ಹೆಗಲಿನಿಂದಲೂ ಕೂಡಿದವನು, ಮಹಾತ್ಮನು, ಅವಮಾನಕ್ಕೆ ಸ್ವಲ್ಪವೂ ಸಹಿಸದವನು. ಬಲದಲ್ಲಿ ಇವನಿಗೆ ಸಮಾನನಾದ ಪುರುಷನಿಲ್ಲ. ಗದಾಧಾರಿಗಳಲ್ಲಿ ಮೇಲೆನಿಸಿದವನು, ಶತ್ರು ಮರ್ದನನು. ಯೋಗ್ಯವಲ್ಲದಿದ್ದರೂ ಆ ರಾಜಕುಮಾರನನ್ನೇ ಈ ಆಟಕ್ಕೊಡ್ಡುವೆನು ಎಂದನು. ಅದೇ ಕಪಟ ಪ್ರವೃತ್ತಿಯುಳ್ಳ ಶಕುನಿಯು ಇದೋ ಜಯಿಸಿದನು ಎಂದು ದಾಳವನ್ನೆಸೆಯುತ್ತಾ, ಯುಧಿಷ್ಠಿರ, ನೀನು ಬಹುಧನವನ್ನು ಸೋತೆ, ಆನೆಗಳು ಕುದುರೆಗಳು ಸಹೋದರರು ಎಲ್ಲರನ್ನೂ ಸೋತುದಾಯಿತು. ನಿನ್ನಲ್ಲಿ ಬೇರೆ ಏನಾದರೂ ಧನವಿದ್ದರೆ ಹೇಳು ಎಂದನು. ಅದಕ್ಕೆ ಆ ಯುಧಿಷ್ಠಿರನು, ಶಕುನಿ, ಎಲ್ಲ ಸಹೋದರರಿಗೂ ನಾನು ಜ್ಯೇಷ್ಠನು, ಎಲ್ಲರಿಗೂ ಪ್ರಿಯನಾದವನು. ನಾನು ನನ್ನನ್ನೇ ಪಂಥಕ್ಕೊಡ್ಡುವೆನು. ಸೋತರೆ ನೀವು ನಿರ್ಬಂಧಿಸಿದ ಊಳಿಗವನ್ನು ಮಾಡುವೆನು ಎಂದನು.
ಶಕುನಿಯು ಅದೇ ತಂತ್ರವನ್ನು ಹಿಡಿದು ಇದೋ ಜಯಿಸಿದನು ಎಂದು ದಾಳವನ್ನು ಉರುಳಿಸಿ, ಯುಧಿಷ್ಠಿರ, ನೀನು ನಿನ್ನನ್ನೇ ಇಟ್ಟು ಸೋತುದರಿಂದ ತಪ್ಪು ಕೆಲಸವನ್ನು ಮಾಡಿದೆ. ತನ್ನಲ್ಲಿ ಬೇರೆ ಧನವಿರುವಾಗ ತನ್ನನ್ನೇ ತಾನಿಟ್ಟು ಸೋಲುವುದು ಮಹಾಪಾಪವು ಎಂದನು. ಓ ಜನಮೇಜಯರಾಜ, ಜೂಜಿನ ಮರ್ಮವನ್ನು ತಿಳಿದ ಶಕುನಿಯು ಹೀಗೆಂದು ಹೇಳಿ ಲೋಕೈಕ ವೀರರಾದ ಆ ಪಾಂಡವರೆಲ್ಲರೂ ತನ್ನ ಪಂಥಕ್ಕೆ ಒಡ್ಡಲ್ಪಟ್ಟುದನ್ನು ಅಲ್ಲಿದ್ದ ರಾಜರ ಮುಂದೆ ಬೇರೆ ಬೇರೆಯಾಗಿ ಹೇಳಿ ತೋರಿಸುತ್ತಾ ಅವರನ್ನೆಲ್ಲ ಜಯಿಸಿದನು. ಆಮೇಲೆ ಯುಧಿಷ್ಠಿರನನ್ನು ಕುರಿತು, ರಾಜ, ಇನ್ನೂ ನೀನು ಆಟ ಕೊಡ್ಡದ ಪಣವೊಂದುಂಟು. ಅವಳು ನಿನ್ನ ಭಾರ್ಯೆ. ಅವಳನ್ನೊಡ್ಡಿ ನೀನು ಜಯಿಸಿದರೆ ಹಿಂದೆ ಸೋತುದನ್ನೆಲ್ಲ ಬಿಡಿಸಿಕೊಳ್ಳಬಹುದು. ಆ ದ್ರೌಪದಿಯನ್ನು ನೀನು ಪಂಥಕ್ಕೆ ಇಡಬಹುದಲ್ಲವೇ ಎಂದನು. ಅದಕ್ಕೆ ಆ ಯುಧಿಷ್ಠಿರನು, ಶಕುನಿ, ಆಗಲಿ, ಅವಳನ್ನು ಇಟ್ಟು ಆಡಿಬಿಡುವೆನು. ಅವಳು ಬಹಳ ಎತ್ತರವೂ ಅಲ್ಲದೆ ತಗ್ಗು ಅಲ್ಲದೆ ಬಹಳ ಸ್ಥೂಲವೂ ಅಲ್ಲದೆ ಕೃಶವೂ ಅಲ್ಲದೆ ಅನುರೂಪವಾಗಿರುವ ಶರೀರವುಳ್ಳವಳು, ಕಪ್ಪಾಗಿ ಬಾಗಿದ ಮುಂಗುರುಳುಳ್ಳವಳು, ಶರತ್ಕಾಲದ ನೈದಿಲೆ ಎಸಳಂತೆ ಕಣ್ಣುಳ್ಳವಳು, ನೈದಿಲೆಯ ಗಂಧವುಳ್ಳವಳು, ಶರತ್ಕಾಲದ ನೈದಿಲೆಯನ್ನೇ ಮುಡಿಯತಕ್ಕವಳು, ರೂಪದಲ್ಲಿ ಲಕ್ಷ್ಮಿಗೆ ಸಮಾನಳು. ರೂಪದಲ್ಲಿ ಮಾತ್ರವಲ್ಲದೆ ದಯೆ, ಕಾಂತಿ, ಸೌಶೀಲ್ಯಾದಿಗಳಲ್ಲಿಯೂ ಶ್ರೀದೇವಿಗೆ ಸಾಟಿಯಾದವಳು. ಅವಳು ಸಕಲ ಗುಣಸಂಪನ್ನಳು, ಪತಿಗೆ ಅನುಕೂಲೆಯಾದವಳು, ಯಾವಾಗಲೂ ಪ್ರಿಯವನ್ನೇ ನುಡಿಯತಕ್ಕವಳು. ಧರ್ಮ ಕಾಮಾರ್ಥಗಳೆಂಬ ಪುರುಷಾರ್ಥಗಳ ಸಿದ್ಧಿಯನ್ನು ಬಯಸತಕ್ಕ ಪುರುಷನು ಅಂತಹವಳನ್ನೇ ಬಯಸಬೇಕು. ರಾತ್ರಿ ಎಲ್ಲರೂ ಮಲಗಿದ ಮೇಲೆ ಮಲಗಿ ಎಲ್ಲರಿಗೂ ಮುಂದಾಗಿ ಏಳತಕ್ಕವಳು. ಅವಳು ಗೊಲ್ಲರು ಕುರುಬರು ಮುಂತಾಗಿ ಎಲ್ಲರೂ ಮಾಡುವ ಮತ್ತು ಮಾಡಿದ ಕಾರ್ಯವನ್ನೆಲ್ಲ ಬಲ್ಲವಳು. ಬೆವರಿದ ಅವಳ ಮುಖವು ಮಧುವಿಶಿಷ್ಟವಾದ ತಾವರೆಯನ್ನು ಮಲ್ಲಿಗೆಯನ್ನು ಹೋಲುವುದು. ವೇದಿಕೆಯಂತೆ ನಡು, ಉದ್ದವಾದ ತಲೆಗೂದಲು, ಕೆಂಪಾದ ಮುಖದ ಕಳೆ, ಬಹಳವಾಗಿ ರೋಮವಿಲ್ಲದ ಮೈ, ಅಂದವಾದ ನಡು, ಇಂತಹ ಸೌಂದರ್ಯದಿಂದೊಪ್ಪುವ ಆ ದ್ರೌಪದಿಯನ್ನೇ ಈ ಆಟಕ್ಕಿಟ್ಟು ಪಗಡೆಯನ್ನಾಡುವೆನು ಎಂದನು. ಧರ್ಮರಾಜನ ಬಾಯಿಂದ ಹೊರಟ ಈ ಮಾತುಗಳನ್ನು ಕೇಳಿ ಆ ಸಭೆಯಲ್ಲಿದ್ದ ವೃದ್ಧರ ಕಡೆಯಿಂದ ಛೀ ಛೀ ಎಂಬ ಮಾತುಗಳು ಹೊರಟವು. ಆ ಸಭೆಯೆಲ್ಲವೂ ಕಲಗಿದಂತಾಯಿತು. ರಾಜರೆಲ್ಲರೂ ವ್ಯಸನಾಕ್ರಾಂತರಾದರು. ಭೀಷ್ಮ ದ್ರೋಣ ಕೃಪಾದಿಗಳಿಗೆ ಮೈಯಲ್ಲಿ ಬೆವರು ಕಿತ್ತುಕೊಂಡಿತು. ವಿದುರನು ತನ್ನ ತಲೆಯನ್ನು ಬಿಗಿಯಾಗಿ ಹಿಡಿದುಕೊಂಡು ಪ್ರಜ್ಞೆ ತಪ್ಪಿದವನಂತೆ ನಿಶ್ಚೇಷ್ಟನಾಗಿ ಧ್ಯಾನಿಸುತ್ತಾ ಹಾವಿನಂತೆ ನಿಟ್ಟುಸಿರು ಬಿಡುತ್ತಿದ್ದನು. ಬಾಹ್ಲೀಕ, ಸೋಮದತ್ತ, ಸಂಜಯ, ಅಶ್ವತ್ಥಾಮ, ಭೂರಿಶ್ರವಸ್ಸು, ಧೃತರಾಷ್ಟ್ರಪುತ್ರನಾದ ಯುಯುತ್ಸು ಇವರೆಲ್ಲರೂ ತಲೆಬಗ್ಗಿ ಹಾವಿನಂತೆ ನಿಟ್ಟುಸಿರು ಬಿಡುತ್ತಿದ್ದರು.
ಕಣ್ಣು ಕಾಣದ ಧೃತರಾಷ್ಟ್ರನೊಬ್ಬನು ಮಾತ್ರ ಸಂತೋಷದಿಂದ ತನ್ನ ದುರ್ಬುದ್ಧಿಯನ್ನು ಮರೆಸಿಟ್ಟುಕೊಳ್ಳಲಾರದೆ, ನನ್ನ ಮಗನು ಏನೇನನ್ನು ಜಯಿಸಿದನು, ಯಾವ ಯಾವುದನ್ನು ತನ್ನ ವಶ ಮಾಡಿಕೊಂಡನು ಎಂದು ಬಾರಿ ಬಾರಿಗೂ ಪಕ್ಕದಲ್ಲಿದ್ದವರನ್ನು ಕೇಳುತ್ತಿದ್ದನು. ಕರ್ಣನು ದುಶ್ಯಾಸನಾದಿಗಳೊಡನೆ ಸಂತೋಷದಿಂದ ಅಟ್ಟಹಾಸ ಮಾಡಿ ನಗುತ್ತಿದ್ದನು. ಬೇರೆಯವರಿಗೆಲ್ಲ ಕಣ್ಣುಗಳಲ್ಲಿ ನೀರು ತುಳುಕುತ್ತಿದ್ದಿತು. ಮದೋದ್ಧತನಾದ ಆ ಸೌಬಲನಾದರೂ, ಅಂದರೆ ಶಕುನಿಯಾದರೂ, ತನ್ನ ಜಯದಲ್ಲಿ ನಂಬಿಕೆಯಿಂದ ಇದೋ ಜಯಿಸಿದನು ಎಂದು ದಾಳಗಳನ್ನೆಸೆದನು. ಇದು 88ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.